ಕೇವಲ ಹನ್ನೆರಡು ಸಾವಿರ ರೂಪಾಯಿಗೆ ಯಾರಾದರೂ ಒಂದು ಸುಜುಕಿ ಬೈಕ್ದ ಮ್ಯಾಗ್ವಿಲ್ ಹಾಗೂ ಟೈರ್ಗಳು ಹುಡುಕ್ತಾ ಇದ್ರೆ, ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನಮಸ್ಕಾರ ಎಲ್ಲರಿಗೂ, Mallu Athani U K YouTube ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸುಜುಕಿ ಬೈಕ್ದ ಎರಡು ಟೈರ್ಗಳು ಹಾಗೂ ಮ್ಯಾಗ್ವಿಲ್ಗಳು ಮಾರಾಟಕ್ಕಿವೆ ಸ್ನೇಹಿತರೆ. ಒಳ್ಳೆಯ good condition, one month tyre ಹಾಗೂ ಮ್ಯಾಗ್ವಿಲ್ಗಳು ಆದರೆ ಮಾರಾಟಕ್ಕಿವೆ. ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನು ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ರೆ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರೆ. ಇನ್ನು ಈ ಮ್ಯಾಗ್ವಿಲ್ ಹಾಗೂ ಟೈರ್ದ ಸಂಪೂರ್ಣವಾದ ಮಾಹಿತಿ ನೋಡೋದಾದ್ರೆ, ಇದು ಕೇವಲ ಒಂದು ತಿಂಗಳಾಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಟೈರ್ ಅನ್ನು ಹಾಕಿ ಕೇವಲ ಒಂದು ತಿಂಗಳಾಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ. ಇವುಗಳು ಒಳ್ಳೆಯ ಗುಡ್ ಕಂಡೀಷನ್ ಅಲ್ವೇ. ಈ ಮ್ಯಾಗ್ವಿಲ್ ಹಾಗೂ ಟೈರ್ಗಳು ಒಳ್ಳೆಯ ಗುಡ್ ಕಂಡೀಷನ್ ಅಲ್ವೇ ಸ್ನೇಹಿತರೆ. ಇನ್ನು ಇದರ ಲೊಕೇಶನ್ ನೋಡಿದ್ರೆ ರಂಜನ್ಗಿ. ರಂಜನ್ಗಿ ಲೊಕೇಶನ್ಗಾದ್ರೆ ಟೈರ್ ಹಾಗೂ ಮ್ಯಾಗ್ವಿಲ್ ನೋಡೋದಕ್ಕೆ ಸಿಗುತ್ತವೆ ಸ್ನೇಹಿತರೆ. ಇವುಗಳ ಇವಾಗಿನ ಮಾರಾಟದ ಬೆಲೆ ನೋಡೋದಾದ್ರೆ ಕೇವಲ ಹನ್ನೆರಡು ಸಾವಿರ, ಹನ್ನೆರಡು ಸಾವಿರ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದನ್ನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ. ನನ್ನ ವಿಡಿಯೋ ಮೂಲಕ ಹೋದ್ರೆ ಇನ್ನೂ ಕಡಿಮೆ ಮಾಡಿ ಕೊಡ್ತಾರೆ.
ಹುಟ್ಟಿದ ಊರು ಬಿಟ್ಟು ನಿಮ್ಮೂರಾಗ ಹೆಸರೈತಿ, ನನ್ನ ಹೆಸರ ಬೆಳೆಯುದ ನೋಡಿ ನಿನ್ನ ಹೊಟ್ಟಿ ಉರದೈತಿ. ಜೀತಕ್ಕ ಬಂದು ನಂತ ಮಂದಿ ಮುಂದ ಮಾತಾಡ.